ನಮಸ್ಕಾರ, ನಾನು ವೈದ್ಯ ಸಮರ್ಥ್ ಪಿ ರಾವ್, ಅಮೃತ ಆಯುರ್ವೇದಿಕ್ ಸೆಂಟ್ರಲ್ಲಿ ಆಯುರ್ವೇದಿಕ್ ತಜ್ಞನಾಗಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಈ ಸಂಚಿಕೆಯಲ್ಲಿ ನಾವು ಕಿವಿ ಕಾಯಿಲೆಗಳಲ್ಲಿ ಏನೇನು ಮಾಡಬಾರ್ದು ಅಂತ ಹೇಳ್ತೀನಿ. ಭೈಷಜ್ಯ ರತ್ನಾವಳಿ ಅಂತ ಒಂದು ಗ್ರಂಥದಲ್ಲಿ ಏನೇನು ಆಹಾರಗಳು ನಾವು ತಿನ್ನಬಾರ್ದು ಹಾಗೂ ಏನೇನು ಲೈಫ್ ಸ್ಟೈಲು ಮಾಡಿಕೂಡ್ದು ಅನ್ನೋದು ಆಯುರ್ವೇದ ತಿಳಿಸ್ಕೊಟ್ಟಿದೆ. ಕಿವಿ ಸಮಸ್ಯೆಗಳು ನೋಡಿ, ನಮ್ಮ ಇಂದ್ರಿಯಗಳು ಎಷ್ಟು ಇಂಪಾರ್ಟೆಂಟ್ ಅಂದರೆ, ಅತಿಯಾಗಿ ವಿರುದ್ಧವಾಗಿ ನಾವು ನಮ್ಮ ಇಂದ್ರಿಯಗಳು ಕಣ್ಣು, ಬಾಯಿ, ಕಿವಿ, ಮೂಗು ಇವೆಲ್ಲ ನಾವು ತಪ್ಪಾಗಿ ಹೆಚ್ಚು ಹೆಚ್ಚಾಗಿ ಉಪಯೋಗಿಸ್ಕೊಂಡ್ರೆ ಕಾಯಿಲೆಗಳಿಗೆ ಅದೇ ಮೂಲ. ಅಸಾತ್ಮೇಂದ್ರಿಯಾರ್ಥ ಸಂಯೋಗ, ಇಂದ್ರಿಯಗಳ ಸಂಯೋಗ ಅಸಾತ್ಮೇಂದ್ರಿಯವಾಗಿ, ವಿರುದ್ಧವಾಗಿ, ಅತಿಯಾಗಿ, ತಪ್ಪಾಗಿ. ಇವಾಗ ಎಕ್ಸಾಂಪಲು, ಟಿ ವಿ ನೋಡ್ತೀರ, ತುಂಬ ಹತ್ತಿರದಿಂದ ನೀವು ಟಿ ವಿ ನೋಡಿದ್ರೆ ಕಣ್ಣಿಗೆ ಸಮಸ್ಯೆ ಆಗತ್ತೆ. ಅದೇ ಅದರಲ್ಲಿ ಯಾವುದೋ ಒಂದು ತಪ್ಪು ಆಹಾರದ ಜಂಕ್ ಫುಡ್ ಆ್ಯಡ್ ಬರ್ತಾಯಿದ್ರೆ ಅದನ್ನ ನೋಡಿ ಈಚೆ ಹೋಗಿ ಅದನ್ನೇ ತಿಂತೀರ, ಅದು ಕೂಡ ಆರೋಗ್ಯಕ್ಕೆ ತಪ್ಪಾಗಿ ಆಗುತ್ತೆ. ಬೇರೆ ಏನೋ ಒಂದು ಮೂವಿಯಲ್ಲಿ ಏನೋ ಒಂದು ತಪ್ಪಾಗಿ ಕಾಣಿಸುತ್ತೆ, ಸಣ್ಣ ಮಕ್ಕಳು ನೋಡ್ಬಿಡ್ತಾರೆ, ಅದನ್ನೇ ತೊಗೊಂಡೋಗಿ ಇನ್ನೊಂದು ಕಡೆ ಟ್ರೈ ಮಾಡೋಕ್ಕೆ ಹೋಗ್ತಾರೆ, ಇದು ತಪ್ಪು. ಸೊ ಆ ಆರೋಗ್ಯಕ್ಕೆ ಎಲ್ಲ ಮೂಲ, ಅನಾರೋಗ್ಯಕ್ಕೆ ಮೂಲ ನಮ್ಮ ಇಂದ್ರಿಯಗಳ ಅಸಾತ್ಮೇಂದ್ರಿಯ ಸಂಯೋಗನೇ ಕಾರಣ. ಸೊ ಆದಷ್ಟು ನಾವು ನಮ್ಮ ಇಂದ್ರಿಯಗಳನ್ನ ಚೆನ್ನಾಗಿ ನೋಡ್ಕೊಬೇಕು, ಅದನ್ನು ಹತೋಟಿಯಲ್ಲಿ ತಂದು ಕಂಟ್ರೋಲ್ ಮಾಡ್ಕೊಬೇಕು. ಅದನ್ನು ಕಂಟ್ರೋಲ್ ಮಾಡಿಕೊಂಡ್ರೆ ಅರ್ಧಕ್ಕರ್ಧ ಕಾಯಿಲೆ ಎಂಟ್ರಿನೇ ಇಲ್ಲ. ಇವಾಗ ಕಿವಿ ಸಮಸ್ಯೆಗಳು, ಸರಿ ಕೇಳಿಸಲ್ಲ ಕಿವಿ, ಯಾವಾಗಲೂ ಗಂಟೆ ಹೊಡೆದಂಗೆ ಶಬ್ದ ಕಿವಿಯಲ್ಲಿ. ಈ ಗಂಟೆ ಹೊಡೆಯೋ ಕಾಯಿಲೆ, ಶಬ್ದದ ಕಾಯಿಲೆ, ಇವು ನೀವು Facebook ಲ್ಲಿ ಕೆಲವು ಗ್ರೂಪ್ಸ್ ಇದೆ, ಟಿನಿಟಸ್ ಅಂತ ಕರೀತಾರೆ ಅದಕ್ಕೆ. ಅದರಲ್ಲಿ ಲಕ್ಷಾಂತರ ಜನ ಮೆಂಬರ್ಸು ಬರ್ರಿ, ಅವರು ಗೋಲ್ಡ್ ಹೇಳ್ಕೊತಾರೆ. ಪಾಪ ಮಾನಸಿಕವಾಗಿ ಒತ್ತಡ ಜಾಸ್ತಿ ಕೊಡುತ್ತೆ ಈ ಗಂಟೆ ಹೊಡೆಯೋ ಶಬ್ದ ಕಿವಿಯಲ್ಲಿ ಜಾಸ್ತಿ ಕೇಳ್ತಾ ಇತ್ತು ಅಂದರೆ. ಇದಕ್ಕೆ ಟಿನಿಟಸ್ ಅಂತ ಕರಿತೀವಿ. ಆಯುರ್ವೇದದಲ್ಲಿ ಅದ್ಭುತವಾಗಿ ಟ್ರೀಟ್ಮೆಂಟ್ ಇದೆ ಇದಕ್ಕೆ. ಆದರೆ ಈ ಸಂಚಿಕೆಯಲ್ಲಿ ಇಂಥ ಕಿವಿ ಸಮಸ್ಯೆಗಳಿತ್ತು ಅಂದರೆ ನಾವು ಏನೇನು ತಿನ್ನಬಾರ್ದು ಮಾಡಬಾರ್ದು ಅನ್ನೋದು ನಾನು ತಿಳಿಸ್ಕೊಡ್ತೀನಿ. ಆಯುರ್ವೇದ ಮೊದಲನೇದಾಗಿ ಹೇಳೋದು, ವಿರುದ್ಧ ಆಹಾರಗಳು ವಿರುದ್ಧ ಪಾನಗಳು ಬಿಟ್ಬಿಡ್ಬೇಕು. ವಿರುದ್ಧ ಆಹಾರ ವಿರುದ್ಧ ಪಾನಗಳು ಅಂದರೆ ಈ ತುಂಬ ಖಾರವಾಗಿರೋದು ಸ್ವೀಟಾಗಿರೋದು ಸೇವನೆ ಮಾಡೋದು, ತುಂಬ ಶೀತವಾಗಿರೋದು ಉಷ್ಣತೆ ಇರೋದು ಸೇವನೆ ಮಾಡೋದು, ಈ ಹಾಲಿನ ಪದಾರ್ಥಗಳು, ಹಣ್ಣಿನ ಪದಾರ್ಥಗಳು ಸೇವನೆ ಮಾಡೋದು ಒಟ್ಟಿಗೆ, ಅಥವಾ ಹಾಲಿಂದು ಮಾಂಸ ಪದಾರ್ಥಗಳು, ಮೀನಿನ ಪದಾರ್ಥಗಳು ಸೇವನೆ ಮಾಡೋದು, ಇದೆಲ್ಲ ವಿರುದ್ಧ ಆಹಾರಗಳು, ಇವು ಮಾಡಿಕೂಡ್ದು. ಈ ಹಣ್ಣುಗಳು ತಿಂದ್ಬಿಟ್ಟು ಕಾಫಿ ಟೀ ಕುಡಿಯೋದು ವಿರುದ್ಧ ಆಹಾರಗಳು. ಅವಸರಗಳು ಬಂತು ಅಂದರೆ ಈ ಟಾಯ್ಲೆಟ್ಗೆ ಹೋಗೋ ಅವಸರ, ಮೂತ್ರ ಮಲವಿಸರ್ಜನೆ ಅವಸರ, ಸೀನಕ್ಕೆ ನಿದ್ದೆ ಬರೋದು, ಇದು ಆಕಳಿಕೆ ಬರೋದು, ಯಾನಿಂಗ್, ಇದೆಲ್ಲ ಕಂಟ್ರೋಲ್ ಮಾಡಿ ಹಿಡಿದ್ಬಿಟ್ರೆ ಏನಾಗುತ್ತೆ, ಅಲ್ಲಲ್ಲಿ ಕಿವಿಗೂ ಕೂಡ ಎಫೆಕ್ಟ್ ಆಗುತ್ತೆ ಆಯುರ್ವೇದ ಹೇಳುತ್ತೆ. ಹೆಚ್ಚಾಗಿ ಹಲ್ಲನ್ನು ತಿಕ್ಕೊಳ್ಳೋದು ಹಾಗೂ ತಲೆಗೆ ಸ್ನಾನ ಮಾಡ್ಕೊಳ್ಳೋದು ತುಂಬ ಕಿವಿ ಸಮಸ್ಯೆ ಇರುವಾಗ ಮಾಡಬಾರ್ದು. ಮಾಡೋದ್ರಿಂದ ಆ ನೋವು ಮತ್ತು ಕಿವಿದು ಮತ್ತು ಬಾಯಿದು ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ವ್ಯಾಯಾಮ ಕೂಡ ಜಾಸ್ತಿ ಮಾಡ್ಕೊಡ್ದು. ವ್ಯಾಯಾಮ ಜಾಸ್ತಿ ಮಾಡಿಬಿಟ್ರೆ ಕಿವಿಗೂ ಕೂಡ ಎಫೆಕ್ಟ್ ಆಗುತ್ತೆ. ಕಿವಿಯಲ್ಲಿ ಚೂಪಾಗಿರೋ ಐಟಮ್ಸ್ ಹಾಕಿ ಅದನ್ನು ಕ್ಲೀನ್ ಮಾಡೋದು, ಇದು ಮಾಡೋದು ಮಾಡಿಕೂಡ್ದು. ಆಯುರ್ವೇದ ಕೂಡ ಹೇಳುತ್ತೆ ಇದು. ಕರ್ಣಪೂರ್ಣ ಮಾಡ್ಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಕರ್ಣಪೂರ್ಣ ಏನು ಅನ್ನೋದು ನಾನು ತಿಳಿಸ್ಕೊಡ್ತೀನಿ. ತಣ್ಣಗಿರೋ ಐಸ್ ಕ್ರೀಮು, ಐಸ್ ಕ್ಯೂಬ್ಗಳು ಬಾಯಲ್ಲಿ ಹಾಕೊಳ್ಳೋದು, ದಂತಕ್ಕೆ ಹೆಂಗೆ ಜುಮ್ ಅಂತ ಅನ್ಸುತ್ತೆ ಅದು ಕಿವಿಗೂ ಕೂಡ ಜುಮ್ ಅಂತ ಅನ್ಸುತ್ತೆ. ಇಯರ್ ಡ್ರಮ್ಸು ಕೂಡ ಈ ಸೈನಸ್ಗೆಲ್ಲ ಕನೆಕ್ಷನ್ ಇದೆ. ನಿಮ್ಗೆ ಅಲರ್ಜಿ ಗಿಲರ್ಜಿ ಎಲ್ಲ ಆಯಿತು, ಅಲ್ಲೆಲ್ಲ ನಿಮ್ಗೆ ಸೀನ್ ಜಾಸ್ತಿ ಇದು ಮಾಡಿದ್ರೆ ಕಿವಿಗೂ ಕೂಡ ಎಫೆಕ್ಟ್ ಆಗುತ್ತೆ. ಮುಯಿ ಏನತ್ತೆ ಕಿವಿಯಲ್ಲಿ, ಇಯರ್ ಡ್ರಮ್ ಕೆಲವು ಸಲ ಡ್ಯಾಮೇಜ್ ಆಗುತ್ತೆ, ಅದು ಚೆನ್ನಾಗಿ ನೋಡ್ಕೊಬೇಕು. ತುಂಬ ಅತಿಯಾಗಿ ಆಹಾರನೂ ಕೂಡ ಸೇವನೆ ಮಾಡಬಾರ್ದು. ಕಿವಿಗಳನ್ನ ನೋಡ್ಕೊಳ್ಳೋದಕ್ಕೆ ನೀವು ಜಾಸ್ತಿ ತುಂಬ ಶಬ್ದ ಇರೋ ಈ ಸ್ಪೀಕರ್ಗಳ ಹತ್ರ ನಿಂತ್ಕೊಳ್ಳೋದು, ಈ ಟಮಟೆಗಳು ಹೊಡಿತಾರೆ, ಟಮಟೆ ಹತ್ರ ನಿಂತ್ಕೊಳ್ಳೋದು, ಇಯರ್ಫೋನ್ಸ್ ಇಯರ್ ಪಾಡ್ಸ್ಗಳು ಸದಾ ಹಾಕ್ಕೊಂಡಿರೋದು, ಇದೆಲ್ಲ ಮಾಡಕೂಡ್ದು. ವಾಲ್ಯೂಮ್ ಜಾಸ್ತಿ ಮಾಡೋದು, ಇದರಿಂದ ಇಯರ್ಸ್ ಡ್ಯಾಮೇಜ್ ತುಂಬ ಆಗತ್ತೆ. ಮುಂದಿನ ಸಂಚಿಕೆಯಲ್ಲಿ ನಾನು ಇಯರ್ಸ್ ನೋಡ್ಕೊಳ್ಳೋದಕ್ಕೆ ಏನೇನು ತಿನ್ನಬೇಕು, ಆಹಾರಗಳು ಏನೇನು ಮಾಡ್ಕೊಬೇಕು, ನಂತರ ತಾವು ಏನೇನು ಕರ್ಣಪೂರ್ಣದ ವಿಚಾರನೂ ಕೂಡ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.